ಅವ್ರು ಬರ್ಲಿ, ಅವ್ರು ಬರ್ಲಿ, ಅವ್ರು ಬರದೆ ನೀವು ಹೇಗೆ ಬಂದದ್ದು?
ಯಾರು?
ಅವ್ರು ಬರ್ಲಿ, ನಮ್ಗೆ ಅವ್ರು ಬೇಕು. ಗೀತಾ ಮೇಡಮ್ ಮತ್ತೆ ಅವ್ರ ಜೊತೆ ಎಲ್ಲ ಇದ್ದಾರಲ್ಲ.
ವಿಡಿಯೋ ಮಾಡ್ತಿದ್ದದ್ದು ಎಲ್ಲ ನೀವು, ಆಯ್ತಾ?
ಇದು ನನಗೆ ವಿಡಿಯೋ ಸಿಕ್ಬೇಕು, ನಿಮ್ಮವರಿಗೆ ಸೆಂಡ್ ಮಾಡುದಲ್ಲ, ನನಗೆ ಕೂಡ ಬರ್ಬೇಕದು.
ಗೊತ್ತಿಲ್ಲ ನೀವು ನಂಗೆ ಬೇಡ, ನೀವು ಮಾಡಿ ನಿಮ್ಗೇನಿಲ್ಲ, ಆಯ್ತಾ?
ಹಾ ಹಾ ನೀವೆಂತ ಮಾತಾಡುದು? ನೀವು ಬೊಬ್ಬೆ ಹಾಕಿ ಮಾತಾಡುದೇನು? ಇನ್ನು ಫೋರ್ಜರಿಯಾ?
ಫೋರ್ಜರಿ.
ಮತ್ತೆ
ಅವರ ಸಂಘ, ನೀವು ಸಂಘದಲ್ಲಿದ್ದೀರಾ?
ಅದು ನಿಮ್ಗೆ ಹೇಳಲಿಕ್ಕಿಲ್ಲ. ನೀವು ಹೇಗೆ ಬಂದಿದೆ? ನಿಮ್ಗೆ ಕೊಟ್ಟದ್ದು, ಅವರಿಗೆ ಕೊಟ್ಟದ್ದು ನೀವಾ?
ನಾವು ಧರ್ಮಸ್ಥಳದವರು.
ನಾನು ಯಾಕೆ ಅವರಿಗೆ ಬಂದದಂತ? ನಾನು ಬೊಬ್ಬೆ ಕೇಳಿ ಬಂದದಲ್ಲ, ನೀವು ಹೇಳಲಿಕ್ಕಿಲ್ಲಲ್ಲ.
ಏನ್ ಬೊಬ್ಬೆ ಹಾಕಿದ್ದೇನೆ? ಏನ್ ಬೊಬ್ಬೆ ಹಾಕಿದ್ದೇನೆ ಕೇಳಿ ಅವರಲ್ಲಿ.
ನಾನು ಹೋಗೋವಳಿಗೆ ಹೇಳಿ ಬಂದದಲ್ಲ.
ಬೊಬ್ಬೆ ಹಾಕಿದ್ದೇನೆ.
ಬೊಬ್ಬೆ ಹಾಕಿದಕ್ಕೆ ಅವಳು.
ನೀವು ಕೊಟ್ಟಿದ್ದೀರಾ ಸಾಲ?
ನೀವು ಕೊಟ್ಟಿದ್ರಾ?
ನಾವೆಲ್ಲ ಧರ್ಮಸ್ಥಳ ಕೊಟ್ಟದ್ದು.
ನೀವು ಕೊಟ್ರಾ? ಧರ್ಮಸ್ಥಳ ನಿಮ್ಮದು ಕೊಟ್ಟಿದ್ರಾ? ನಿಮ್ಮದು ಕೊಟ್ಟಿದ್ರ?
ನಾವೇ ಸೈನ್ ಹಾಕಿ ಕೊಟ್ಟು.
ಎಲ್ಲರ ಕೈಯಲ್ಲಿ ಕಟ್ಟಿಸ್ಬೇಕು, ಕೆಪಾಸಿಟಿ ನಿಮ್ಗೆ ಬೇಕು.
ಏನೇನು?
ನೀವು ಇದೇ ತರ ಹೋಗಿ ಕಟ್ಟಿದ್ರೆ ಅಂತಲ್ಲ.
ನೀವು ಕೆಪಾಸಿಟಿ ಬಗ್ಗೆ ನೀವು ಮಾತಾಡುವ
ಕೆಪಾಸಿಟಿ ಬಗ್ಗೆ ನಾನು ಮಾತಾಡ್ತೇನೆ. ನನಗೆ ಟಾರ್ಚರ್ ಮಾಡಿದ್ರೆ ಖಂಡಿತವಾಗಿ ನಾನು ಮಾತಾಡ್ತೇನೆ.
ಬೇಕು.
ನಾನು ಹೋಗುವ ನೋಡಿದವಳು, ಗೊತ್ತಾಯ್ತಾ?
ಏನ್ ಟಾರ್ಚರ್ ಮಾಡಿದೀವಿ?
ಮತ್ತೆ ಸರಿಯಾಗಿ ಮಾತಾಡ್ಬೇಕು.
ಏನು ಟಾರ್ಚರ್?
ಹಾಳಾಗಿ ಹೋಗ್ಲಿ, ರಕ್ತ ಇದಾಗಿ ಹೋಗ್ಲಿ, ತೆಗ್ದವರೆಲ್ಲ ಹಾಗೆ ಹೋಗ್ಲಿ ಅಂತ ಹಾಕಿದ್ರಲ್ಲ, ಅವರು ನೋಡ್ಬೋದು. ಮತ್ತೆ ನೀವು ಯಾಕೆ ಬಂದದ್ದು? ಬೇಕಲ್ಲ.
ಮೊಬೈಲ್ ಇಟ್ಕೊಂಡಿದ್ದೀರಾ?
SP ಅವರು ಮನೆ ಮನೆಗೆ ಬಂದವರದ್ದು ಭೇಟಿ ನಾವು ಪ್ರೊಸೀಜರ್ ಕೊಡ್ಲೇಬೇಕಲ್ಲ. ನಿಮ್ಗೆ ಯಾರು ಹೇಗೆ ಕಳಿಸಿದ್ದಾರೆ?
ಹಿಂದಿನಿಂದಲೂ ವಾರದ ಸಭೆ.
ನಿಮ್ಮವರಲ್ಲ. ಅಲ್ಲಿ ಕಾಣಿಕೆಗೆ ಹಣ ಹಾಕಿ ಹೋಗಿದ್ದಾರೆ. ಕಾಣಿಕೆಗೆ ಅಲ್ಲಿ ನಮ್ಮ ಮಸೀದಿ ಅದ್ರಲ್ಲಿ ಹಣ ಹಾಕಿ ಎಲ್ಲ ಹೋಗಿದ್ದಾರೆ. ಮತ್ತೆ ನೀವು ಯಾಕೆ ಬರೋದು?
ಯಾರು ಯಾರು
ಹಾ, ಹೌದು, ಹಾಕಿ ಹೋಗಿದಾರಲ್ಲ, ರಕ್ತ ಇದಾಗ್ಬೇಕಂತ ಹೇಳಿ ಎಲ್ಲ ಹೇಳಿ ಹೋಗಿದಾರಲ್ಲ. ಹಾ ನಿಮ್ಮ ಜೊತೆ ಬಂದವರೇ, ಲಾಸ್ಟ್ ಟೈಮ್ ಬಂದವರೇ, ಬೇರೆ ಯಾರು ಅಲ್ಲ.
ಯಾರು
ಹಾ ಹಾ ಇದೆ, ಅಲ್ಲಿ ಕಾಣಿಕೆಗೆಲ್ಲ ಹಣ ಹಾಕಿ ಹೋಗಿದ್ದಾರೆ.
ಏನಂತೇಳಿ? ಅಲ್ಲಿಂದ ಯಾರು ಹೇಳಿದ್ದು ನಿಮ್ಗೆ ಹಾಗಂತ?
ಹಾ, ಇಲ್ಲ, ನೋಡಿದವರಿದ್ದಾರೆ.
ಯಾರು ಹೇಳಿದ್ದು ಹಾಗಂತ? ಅಲ್ಲ, ಯಾರು ಹೇಳಿದ್ದು?
ನೀವು ಅವ್ರು ಬರ್ಲಿ, ಅವ್ರು ಬರ್ಲಿ, ಅವ್ರು ಬರದೆ ನೀವು ಹೇಗೆ ಬಂದದ್ದು?
ಯಾರು?
ಅವ್ರು ಬರ್ಲಿ, ನಮ್ಗೆ ಅವ್ರು ಬೇಕು. ಗೀತಾ ಮೇಡಮ್ ಮತ್ತೆ ಅವ್ರ ಜೊತೆ ಎಲ್ಲ ಇದ್ದಾರಲ್ಲ, ಅವರೆಲ್ಲ ಅಲ್ಲಿ ಮಸೀದಿಯಲ್ಲಿ ಎಲ್ಲ ಹಾಕಿ ಹೋಗಿದ್ದಾರೆ.
ಗೀತ ಯಾರು?
ನಿಮ್ಮ ಅಲ್ಲಿ ಹಳೆಯಂಗಡಿ ನಮ್ಮ ಲಾಸ್ಟ್ ಟೈಮ್ ಸಂಶೋಧನೆ
ನಿಂಗೆ ಎಂದಿಪ್ಪ ಬೆಲ್ಲ ಬಲ್ಕರ ಇದಕ್ಕೂ ಮುನ್ನಲ್ಲ ಅವತ್ರುಲ್ಕ ಬೊಬ್ಬೆ ಒಬ್ಬ ಇಟ್ಟವಲ್ಲ ಮಕ್ಕ ವಾರಂಗಿಲ್ಲ ಪರ್ತು ಬೈದು ಬಲ್ಕರ ಇಲ್ಲ ಸ್ಕೂಲ್ ಬೊಟ್ಟು ಬಲ್ಕರ ಇಟ್ಟು ಬೊಬ್ಬೆ
ಎಂದ್ರ ಯಪ್ಪ. ಹಾ,
ಹೌದು, ಅವರು ಚೆನ್ನಾಗಿ ಮಾತಾಡ್ತಾರಲ್ಲ, ಹಾಗೆ ಮಾತಾಡಿ.
ಇದ್ರೆ ಹಿಂಗನೆ ಮೆಲ್ಲ ಬಲ್ಕರ ಅಲ್ಲಿ
ಅದೇ ನೀವು ಬೊಬ್ಬೆ ಹೊಡೆದಕ್ಕೆ ನಾವು ಬೊಬ್ಬೆ ಹೊಡೆದು.
ಇಲ್ಲ, ನಾನು ಇಲ್ಲ ಇಲ್ಲ, ನಾನ್ ಬೊಬ್ಬೆ ಕೇಳಿ ಹೋಗೋವಳು ಈ ಕಡೆ ಬಂದದ್ದು, ಹೋಗೋವಳು ಈ ಕಡೆ ಬಂದದ್ದು,
ಯಾರು
ನೀವೇ ಬೊಬ್ಬೆ ಹೊಡೆದು, ಒಳಗಿಂದ ಬಂದು ವಿಡಿಯೋ ಮಾಡ್ತಿದ್ದದ್ದು ಎಲ್ಲ ನೀವು, ಆಯ್ತಾ?
ಗೊತ್ತಾಯ್ತಾ? ಹಾ, ಇದು ನನಗೆ ವಿಡಿಯೋ ಸಿಕ್ಬೇಕು, ನಿಮ್ಮವರಿಗೆ ಸೆಂಡ್ ಮಾಡುದಲ್ಲ, ನನಗೆ ಕೂಡ ಬರ್ಬೇಕದು.
ಗೊತ್ತಿಲ್ಲ ನೀವು ನೀವು ಮಾಡಿ ನಿಮ್ಗೇನಿಲ್ಲ, ಆಯ್ತಾ?
ಹಾ ಹಾ
ನೀವು ಮಾಡಿ ಅಂದೆ.
ಹಾ, ನಿಮ್ಮ ಗ್ರೂಪಿಗೆ ಬೇಕಲ್ಲ, ನಿಮ್ಗೆ ಸಿಕ್ಕಿತ್ತಲ್ಲ, ಮತ್ತೆ ಇನ್ನೇನ್ ಸಿಕ್ಲಿಕ್ಕಿತ್ತು? ನಾನು ಇಷ್ಟು ಮಾತಾಡಿದ್ದು ನೀವು ವಿಡಿಯೋದಲ್ಲಿ ಫೀಡ್ ಮಾಡಿ ಆಗಿದ್ದೇವೆ, ಮತ್ತೆ ನೀವು ನಿಂತ್ಕೊಂಡು ಮಾತಾಡ್ಲಿಕ್ಕೆ ಉಂಟಾ? ನೀವೆಂತ ಮಾತಾಡುದು? ನೀವು ಬೊಬ್ಬೆ ಹಾಕಿ ಮಾತಾಡುದೇನು? ಇನ್ನು ಫೋರ್ಜರಿಯಾ?
ಫೋರ್ಜರಿ.
ಮತ್ತೆ ಹಾ, ಅಲ್ಲ, ಫೋರ್ಜರಿ ಬೊಬ್ಬೆ ಹಾಕಿ ಮಾತಾಡ್ಲಿಕ್ಕ ಉಂಟಾ?
ಸಾಲ ತಗೊಳ್ಳುವಾಗೆಲ್ಲ
ಮಕ್ಕ ಹೊರಂಗಿರು ಬೊಬ್ಬಿ ರಂಡ ನಂಗ ಮಕ್ಕ ಹೊರಂಗಿ ನಂಗ ನೊಕ್ಕಗೌರ
ಹಾ,
ನಾವು
ಕೇಟೆಂಗಾವ ಆ ಉಲ್ಟ ಬಲ್ಕರ ಸ್ಕೂಲ್ ಬೈಟ್ ಬಲ್ಕರ ಎಟ್ಟು.
ಹಂಗ ಉಲ್ಟೆ ಬಲ್ಕರ್ರು, ಉಲ್ಟೆ ಬಲ್ಕರ್ರು. ನಿಮ್ಮ ಹತ್ರ ಯಾಕೆ?
ನಿಮ್ಮ ಮಗುವನ್ನೇ ನಾವು ಆಗ ಎತ್ತಿ ಬಿದ್ದ ಮಗುವನ್ನ ಎತ್ತಿ ನಿಮ್ಮ ಹತ್ರ
ನಮಗೆ ಅಂತ ಮಾನವೀಯತೆ ಇಲ್ಲಮ್ಮ.
ನೋಡಿ.
ಕೊಟ್ಟಿದ್ದು
ಮಾನವೀಯತೆ ಇದ್ರೆ ಮೇಡಮ್, ಮಾನವೀಯತೆ ಇದ್ರೆ ಕಾಣಿಕೆಗೆ ಹಣ ಹಾಕಿ ಹೋಗ್ತೀರಾ? ಲಾಸ್ಟ್ ಟೈಮ್ ಬಂದವರು ಮಾಡಿದ್ರೆ ನಿಮ್ಮವರೇ ರಕ್ತಗಾರಿ ಆ ತರ ದಪ್ಪದವರು, ನನಗೆ ಅವರ ಹೆಸರು ಗೊತ್ತಿಲ್ಲ,
ಕಾಣಿಕೆ ಒಳ್ಳೆಯವರಾಗ್ಬೇಕು ಅಂತ ಹಾಕಿರ್ಬೋದಮ್ಮ. ನಾನು ಬಾಲೆ
ನಾನು ಮಲ್ಲ ಮಲ್ಲ ಮಲ್ಲ
ದಪ್ಪದವರು. ಅದೇನ ಅದೆಲ್ಲ ವಿಡಿಯೋ ಮಾಡ್ಬೇಕು ನಿಜವಾಗಿ ನೀವು, ಗೊತ್ತಾಯ್ತಾ?
ಮೆಲ್ಲೆ ಮಾತಾಡಿ.
ನಿಮ್ಗೆ ಬೇಕಾದದ್ದು ಮಾತ್ರ ಫೀಡ್ ಮಾಡಿ ತೆಗೆಯುವುದಲ್ಲ. ಯಾರು ಹೇಳಿದಲ್ಲ, ಅವರು ಮಾಡಿ ಹೋಗಿದ್ದಾರೆ ಅಲ್ಲಿ.
ಈಗ ಅವು ಇಪ್ಪಡು ಮೇಡಮ್, ಅಕ್ಲ ನಮ್ಮ ಬೇತ ಉತ್ತರ ಕುರುಪುನ ಬುಡ್ಸಿ.
ಹಾ ಹಾ, ಮತ್ತೆ ಯಾರು ಯಾರು ಅಂತ ಹೇಳಿದ್ರೆ ಇಡ್ತಾರವಲ್ಲ.
ಈಗ ಒಂದು ನಿಮಿಷ, ನಮಗೆ ಕಾಣಿಕೆ ಇದ್ದು ನಮಗೆ ಬೇಡ. ನಾನು ಹೇಳುದು ನೋಡಿ, ನಿಮ್ಮ ಹೆಸರೇನು?
ಪಕ್ಕಡ ಕಾಣಿಕೆ ಮಾತ್ರ ಎಲ್ಲ ಎಡ್ಡೆಗ ಎಡ್ಡೆ ಪಾಡು.
ನನ್ನ ಹೆಸರು ಏನ್ ಬೇಕಾದ್ರೂ ಇರ್ಲಿ, ಅವ್ರೆಂತ ಹೇಳಿದ? ನಿಂಗ ಕೆಟ್ರಾರ?
ನಿಮಗೆ ಏನಕ್ಕೆ ಬಂದಿದ್ದೀರಿ?
ನಿಂಗ ಕೆಟ್ರಾರ?
ನಾವು ಅವರ ಸಂಘದಲ್ಲಿ ಮಾತಾಡ್ತಿಲ್ಲ.
ನಾನು ಒಂದೇ ಕೇಳ್ರು ಅವತ್ತು ಬಂತು ಮೀಟಿಂಗ್ ಯಾಕಂದ
ಒಂದ್ ನಿಮಿಷ, ನಾವು ಅವರ ಸಂಘದಲ್ಲಿ ಮಾತಾಡ, ನೀವು ಯಾಕೆ
ಹಾ
ಎಲ್ಲರ ಬಿಲ್ಕಿಯು
ಬಂದದ್ದು?
ಹಾ,
ಸ್ಕೂಲ್ ಹೋಗ್ರು.
ಅವರ ಸಂಘದ, ನೀವು ಸಂಘದಲ್ಲಿದ್ದೀರಾ?
ಅದು ನಿಮ್ಗೆ ಹೇಳಲಿಕ್ಕಿಲ್ಲ. ನೀವು ಹೇಗೆ ಬಂದಿದ್ರೆ? ನಿಮ್ಗೆ ಕೊಟ್ಟದ, ಅವರಿಗೆ ಕೊಟ್ಟದ್ದು ನೀವಾ?
ನಾವು ಧರ್ಮಸ್ಥಳದವರು ಅಲ್ಲ, ನಾವು ಧರ್ಮಸ್ಥಳದವರು.
ಅವರಿಗೆ ನೀವು ಕೊಟ್ಟದ? ನಿಮ್ಮ ಹಣವಾ? ನಿಮ್ಮ ಹಣವಾ?
ಏನು ಏನ್ ಮಾತಾಡ?
ನಿಮ್ಮ ಹಣವಾ? ನಿಮ್ಮ ಹಣವಾ?
ಯಾರ ಹಣ ಅಂತ ಹೇಳಿದ್ದು?
ನಿಮ್ಮ ಹಣ ಅಲ್ಲಲ್ಲ, ನಿಮ್ಮ ಹಣ ಅಲ್ವಲ್ಲ, ನಿಮ್ಮ ಹಣ ಅಲ್ಲಲ್ಲ.
ಸಂಸ್ಥೆನೆ ಮಾಡ್ತೇನೆ ಈಗ
ನಾನು ಯಾಕೆ ಅವರಿಗೆ ಬಂದದಂತ? ನಾನು ಬೊಬ್ಬೆ ಕೇಳಿ ಬಂದದಲ್ಲ, ನೀವು ಹೇಳಲಿಕ್ಕಿಲ್ಲಲ್ಲ.
ಏನ್ ಬೊಬ್ಬೆ ಹಾಕಿದ್ದೇನೆ? ಏನ್ ಬೊಬ್ಬೆ ಹಾಕಿದ್ದೇನೆ ಕೇಳಿ, ಅವರಲ್ಲಿ ಬೊಬ್ಬೆ ಹಾಕಿದ್ದೇನೆ.
ನಾನು ಹೋಗೋವಳಿಗೆ ಹೇಳಿ ಬಂದದಲ್ಲ.
ಬೊಬ್ಬೆ ಹಾಕಿದಕ್ಕೆ ಅವಳು ಓಟ ಹೊಡಿಸಿ ಬಂದದ
ಹಾ,
ಸಮಾಧಾನ
ಬೊಬ್ಬೆ
ನಾನು
ಮಾತಾಡ್ತಿದ್ದೇವೆ.
ಹಾಕಿದಕ್ಕೆ. ಮತ್ತೆ
ಹೋದವಳು ಬಂದದ್ದು ಇಲ್ಲಿ, ನಾನು ಹೋದವಳು ಬಂದದ್ದು, ನೀವು ಬೊಬ್ಬೆ ಹಾಕಿದ
ನೀವು ಬೊಬ್ಬೆ ಹಾಕಿದ್ರೆ ನಾವು ಹೇಳುದಿಲ್ಲ.
ಬೊಬ್ಬೆ ಹಾಕಿದ್ದಲ್ಲ.
ಹೋದವಳು ಬಂದದ್ದು. ಆದ್ರೆ ನಮ್ಗೆ ಬೇಕಾದವ್ರ ಹತ್ರ ನಮ್ಗೆ ಹೇಳಲಿಕ್ಕಿಲ್ವಾ?
ಯಾಕೆ ಇದು ಮಾಡ್ತಿದ್ದೀರಾ?
ನಮ್ಗೆ ಬೇಕಾದವ್ರ ಹತ್ರ ನಮ್ಗೆ ಕೇಳಲಿಕ್ಕಿಲ್ವಾ? ನಮ್ಮವರೇ ಅಲ್ವಾ?
ಕೇಳಿ ಕೇಳಿ, ಬನ್ನಿ ಕೂತ್ಕೊಂಡು ಮಾತಾಡೋಣ.
ಏನಾದಿದ್ರೆ ಇದು ಮಾಡುದಿಲ್ಲ.
ಇಲ್ಲಿ ಕೂತ್ಕೊಂಡು ಮಾತಾಡುವ.
ಯಾಕೆ ಕೂತ್ಕೊಂಡು ಮಾಡುದು? ಈಗ ನಿಮ್ಗೆ ಪೊಲೈಟ್ ಆಗಿ ಮಾತಾಡ್ಲಿಕ್ಕೆ ಗೊತ್ತುಂಟಾ?
ಏನೇನು
ಈಗ ಪೊಲೈಟ್ ಆಗಿ ಮಾತಾಡ್ಲಿಕ್ಕೆ ನಿಮ್ಗೆ ಗೊತ್ತುಂಟಾ?
ಅಲ್ಲ, ಸಂಘ ನೀವು ಕೊಟ್ಟಿದ್ದೀರಾ ಸಾಲ?
ನೀವು ಕೊಟ್ಟಿದ್ರಾ?
ನಾವೆಲ್ಲ ಧರ್ಮಸ್ಥಳ ಸೈನ್ ಹಾಕಿದ್ದು, ನಾವೇ ಕೊಟ್ಟದ್ದು, ನಾವೇ ಸೈನ್ ಹಾಕಿ ಕೊಟ್ಟದ್ದು, ನಾವೇ ಕೊಟ್ಟದ್ದು.
ನೀವು ಕೊಟ್ರಾ? ಧರ್ಮಸ್ಥಳ ನಿಮ್ಮದು ಕೊಟ್ಟಿದ್ರಾ? ನಿಮ್ಮದು ಕೊಟ್ಟಿದ್ರ? ನಾನ್ ಕೇಳುದು ಈಗ ನೀವು ಕೊಟ್ಟಿದ್ದಂತ ಹೇಳಿದಲ್ಲ, ನೀವು ಕೊಟ್ಟಿದ್ರಾ?
ಹೌದು ಹೌದು.
ಪ್ರತಿಯೊಂದು ವ್ಯಕ್ತಿ ನೀವು ಕೊಟ್ಟಿದ್ರಾ? ಅದು ಕೊಟ್ಟು ನೀವು ಕೊಟ್ಟಿದ್ರಲ್ಲ. ನಿಂಗ ಉಲ್ಗ ಹೆರೆಡ್ಕೊಂಡ್ರಾರ ಅಪ್ಪ ನಿಂಗ ಉಲ್ಗಪ್ಪರು ಪಲ್ಕರೇಂಡ, ನಿಂಗ ಉಲ್ಗಪ್ಪರು ಪಲ್ಕರೇಂಡ.
ನಾನು ಹೇಳ್ತಿಟ್ಲ
ಏನು
ಅವ್ರು ನಿಮ್ಮ ಕೈಯಿಂದ ತೆಗೀಲಿಲ್ಲಲ್ಲ, ನಿಮ್ಮ ಕೈಯಿಂದ ತೆಗೀಲಿಲ್ಲಲ್ಲ,
ಮತ್ತೆ ಯಾರ ಕೈಯಲ್ಲಿ ತೆಗ್ದದ್ದು?
ಮತ್ತೆ ಯಾರು ತೆಗ್ದ್ರಿ?
ಅದು ನಿಮ್ಮ ಒಂದು.
ಮತ್ತೆ ಯಾರು ತೆಗ್ದ್ರಿ? ಯಾರು?
ನಾನಿದ್ದದಲ್ಲ, ನಾವು ಕೇಳಲಿಕ್ಕೆ ಬಂದದ್ದು, ನಾವು ಬಂದಿದ್ದೇವಲ್ಲ,
ಹಾ, ಅವರು ಕಂಡ್ರು. ಕೊಡಿ ಕೊಡಿ, ಮಾತಾಡಿ.
ಹಾ, ಏನ ನಿಮ್ಮ ಕೈಯಿಂದ ಡೈರೆಕ್ಟ್ ಆಗಿ ಅವ್ರ ಹಣ ತೆಗ್ದಿದ್ರಾ?
ಅವರು ನಮ್ಮ ಕೈಯಿಂದಲ್ಲ,
ಅವ್ರು ಒಪ್ಪಿಕೊಂಡಿದಾರಲ್ಲ.
ನಿಮ್ಮ ಕೈಯಿಂದ ತೆಗ್ದಿದ್ರಾ?
ನೀವು ಅದು ಬೇಡಮ್ಮ.
ಪರಿಶೀಲನೆಗೆ ನಾವೇ ಬಂದದ್ದಲ್ಲ ಇವ್ರೆ.
ಆ ಪರಿಶೀಲನೆ ಅದು ಆವಾಗ ಅಲ್ವಾ?
ಪರಿಶೀಲನೆ ಆವಾಗಕ್ಕೂ ಇವಾಗಕ್ಕೂ ಏನ್ ವ್ಯತ್ಯಾಸ ಆಗ್ತದ?
ನೀವು ಈಗ ಇಲ್ಲಿ ಮಾತಾಡಿದ್ರೆ ಒಬ್ಬರು ಕಟ್ಟಿದ್ರಾ? ಎಲ್ಲರ ಕೈಯಲ್ಲಿ ಕಟ್ಟಿಸ್ಬೇಕು, ಕೆಪಾಸಿಟಿ ನಿಮ್ಗೆ
ಏನೇನು
ಎಲ್ಲರ ನೀವು ಕೆಪಾಸಿಟಿ ಬಗ್ಗೆ ನೀವು ಮಾತಾಡುವ
ಬೇಕು. ನೀವ್ ಇದೇ ತರ ಹೋಗಿ ಕಟ್ಟಿದ್ರೆ ಅಂತಲ್ಲ. ಕೆಪಾಸಿಟಿ ಬಗ್ಗೆ ನಾನು ಮಾತಾಡ್ತೇನೆ, ನನಗೆ
ನೀವು ಹಣ ತಗೊಂಡಿಲ್ವಾ?
ಮಾತಾಡ್ಬೇಡಿ,
ಮಾತಾಡ್ಲಿಕ್ಕೆ ಅವಕಾಶ ಉಂಟು.
1 ಜುಲೈಗೆ ಹಣ
ಮಾತಾಡ್ಬೇಡಿ.
ನಾನು ಹೋದವಳು ಬಂದು ಮಾತಾಡ್ಬೇಕಾದ್ರೆ,
ತಗೊಂಡಿಲ್ವಾ? ತಗೊಂಡಿಲ್ವಾ?
ಕೆಪಾಸಿಟಿ ನೀವು ಬೇರೆ, ನೀವು ಕೆಪಾಸಿಟಿ ಬಗ್ಗೆ ಮಾತಾಡ್ಬೇಡಿ.
ಹೋದವಳು ಬಂದು ಮಾತಾಡ್ಬೇಕಾದ್ರೆ ನನಗೆ ಅವಕಾಶ ಇದೆ, ನನಗೆ ಅದು ಅವಕಾಶ ಇದೆ. ನೀವು ಅದು ನಿಮ್ಮದು ಮಾತ್ರ ಪಾಯಿಂಟ್ ಮಾಡಿದ್ರೆ ಆಯ್ತು, ನನ್ನ ಮಾತು ಮಾತಾಡ್ಲಿಕ್ಕೆ ಇಲ್ಲ, ನಿಮ್ಗೆ ಅಗತ್ಯವೇ ಇಲ್ಲ.
ನಿಮ್ಮದು ನಿಮ್ಗೆ, ನಿಮ್ಮ ಫಾಲ್ಟ್ ಅನ್ನು ನೀವು ಹೇಳ್ಕೊಳ್ಬೇಡಿ. ಕೆಪಾಸಿಟಿ ಬಗ್ಗೆ ನೀವು ಮಾತಾಡ್ಬೇಡಿ.
ಕೆಪಾಸಿಟಿ ಬಗ್ಗೆ ನಿಮ್ಗೆ ಮಾತಾಡ್ಲಿಕ್ಕೆ ಏನು, ನಿಮ್ಗೇನಾ?
ನೀವು ಸಂಘಕ್ಕೆ ಸಾಲ ಕೊಡುವಾಗ ನಾನ್ ಬಂದು ಪರಿಶೀಲನೆ ಮಾಡಿದ ನಂತರವೇ ಸಾಲ ಬಂದದ್ದು.
ಅದು ಅವ್ರ ಕೆಪಾಸಿಟಿ ಎಲ್ಲ ಮಾಡ್ಲಿಲ್ಲ.
ನೀವು ನೀವು ಮಾತಾಡ್ಲಿಕ್ಕೆ
ಈಗ ಇವರೆಲ್ಲ ಸೂಪರ್ವೈಸರ್ ಇವ್ರು ಕೊಟ್ಟಿದಾರಲ್ಲ.
ನೀವು 4 ಜನ 5 ಜನ ಬಂದು ಮಾತಾಡಿದ್ರೆ ಆಯ್ತಾ?
ಕೆಪಾಸಿಟಿ ಬಗ್ಗೆ ನೀವು ಮಾತಾಡ್ಲಿಕ್ಕೆ ಯಾರಮ್ಮ?
ಈಗ ಅವರೆಲ್ಲ ಸಾಲ ಕೊಟ್ಟದ್ದು
ನೀವು 4 ಜನ 5 ಜನ ಬಂದ್ರೆ ನಾವು
ಸಾಲ ಕೊಡ್ಲಿಕ್ಕೆ ನಾನೆಲ್ಲ
ಬೇಡ ಬೇಡ, ಇವರೆಲ್ಲ ಕೊಟ್ಟದ್ದು.
ನೋಡಿ, ನಮ್ಗೆ ಬೇಕಾದವರೇ, ನನಗೆ ಬೇಕಾದ ನಮ್ಮವರು, ನನ್ಗೆ ಬೇಕಾದವರೇ, ನಮ್ಗೆ ಬೇಕಾದವರೇ.
ಬಂದದ್ದು. ನೀವು ನಿಮಗೆ ಆ ಸಂಘಕ್ಕೆ ಏನು? ಹಾ ಸರಿ, ನೀವು
ನೀವು 5 6 ಜನ ಟಾರ್ಚರ್ ಮಾಡಿದ್ರೆ ಖಂಡಿತವಾಗಿ ನಾನು ಮಾತಾಡ್ತೇನೆ.
ಹೌದಾ? ನಮಿಗೂ ಬೇಕು.
ನಾನು ಹೋಗುವ ನೋಡಿದವಳು, ಗೊತ್ತಾಯ್ತಾ?
ಏನ್ ಟಾರ್ಚರ್ ಮಾಡಿದೀವಿ?
ಮಾತಾಡಿ,
ಮತ್ತೆ
ಏನು ಟಾರ್ಚರ್?
ಮಾತಾಡಿ.
ಸರಿಯಾಗಿ ಮಾತಾಡ್ಬೇಕು.
ಏನು ಟಾರ್ಚರ್?
ಏನು ಇದು? ಮತ್ತೆ ಬೊಬ್ಬೆ ಹಾಕಿ ಮನೆ ಬಾಯಲ್ಲಿ ಕಡೆ ಬಂದು ಅವ್ರು ಹೇಳಿದ್ರಲ್ಲ, ಬಾಕೋ ಮಲಗ್ತಿದ್ರ
ಏನು ಟಾರ್ಚರ್? ನೀವೇ ಬೊಬ್ಬೆ ಹಾಕ್ತಾ ಇರುದು. ಎಷ್ಟು ಇವರೆಲ್ಲ ಬೊಬ್ಬೆ ಹಾಕುದು, ಇವರೆಲ್ಲ ಬೊಬ್ಬೆ ಹಾಕುದು.
ಬಾಗಿಲು ತನಕ
ಅವ್ರು ನನ್ನ ಹತ್ರ ಹೇಳಿದ್ರಲ್ಲ, ಓ ಮಗ ಮಗ ಮಲಗುವಾಗ ಸ್ವಲ್ಪ ಬೊಬ್ಬೆ ಹಾಕುದು ಬೇಡ ಅಂತ ಹೇಳಿದಲ್ವಾ?
ಇವರಿಗೆ ಅಲ್ಲಿ
ಉಂಟು.
ನನಗೆ ಸಣ್ಣ ಮಗು.
ಇರೇ ಬಂತದ್ದು.
ಮಗು ಇದ್ರೆ ಅವಳು ಹೇಳುವಾಗ ನೀವು ಕೇಳ್ಬೇಕಿತ್ತಲ್ಲ ಮೇಡಮ್.
ಈ ಕಡೆ ಬಂದ್ವಿ. ಇಲ್ಲ, ನಾವು ಈ ಕಡೆ ಬಂದು ಸೈಲೆಂಟ್ ಈ ಕಡೆ ಬಂದದ್ದು ಅವರೇ ಫಸ್ಟ್ ಒಳಗಡೆ ಬನ್ನಿ ಅಂತ ಹೇಳಿದ್ದು.
ಹಾ ಹಾ, ಮತ್ತೆ
ನೀವೇ ಒಳಗೆ ಬಂದದ್ದು, ಒಳಗೆ ಹೋಗು, ಒಳಗೆ ಹೋಗು ಅಂತ, ಒಳಗೆ ಹೋಗ್ಬೋದಂತ ಕೇಳಿದ್ದು.
ಅಲ್ಲ, ಒಳಗಡೆ ಬರ್ಬೋದಾ ಅಂತ ಹೇಳಿದ್ದೆ. ಆಯ್ತು, ಮತ್ತೆ ಮಗು ಆದ್ರೆ ಈ ಕಡೆ ಬರ್ಲಿಲ್ವಾ?
ಎಲ್ಲರೂ ಒಳಗೇನೆ ಬನ್ನಿ, ಒಳಗೇನೆ ಬನ್ನಿ, ನೀವು ಕರೆದುಕೊಂಡು ಬಂದದ್ದು.
ಈ ಕಡೆ ಬಂದು ಮಾತಾಡಿದ್ವಿ, ಸೈಲೆಂಟ್ ಮಾತಾಡ್ತಿದ್ವಿ ನಾವು.
ಅದೇ ನೀವೇ ಕರೆದುಕೊಂಡು ಬಂದದ್ದು.
ಮಗು
ನಾಲ್ಕೈದು ಬಂದ್ರೆ ಸೈಲೆಂಟ್ ಮಾತಾಡ್ಕಿದ್ರವ, ಕೊಡ್ಲಿಲ್ವಾ, ನಾವು ಕೊಡ್ಲಿಲ್ವಾ, ನಾವು ಕೊಡ್ಲಿಲ್ವಾ ಅಂತ ಹೇಳ್ತಾ ಇದ್ದಾರಲ್ಲ.
ಒಳಗೆ ಬರ್ಬೋದಂತ
ನೀವೇ ಹೇಳಿದಲ್ಲ
ನೀವು ಇದು ಕರೆಕ್ಟ್ ಆಗಿ ಮಾತಾಡಿ. ಮೊನ್ನೆ ನಿಮ್ಮ ಟೀಮ್ ಅವರೇ ಬಂದು ಕಾಣಿಕೆಗೆ ಹಣ ಹಾಕಿ ಹೋದದ್ದು.
ಅಮ್ಮ, ನನಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ ಆದ್ರೆ ಅವ್ರಿಗೆ ಹಾಗೆ ಮಾಡ್ಬೋದಾ? ಅದದು ಮಾಡುದು ಸರಿ, ಅದು ಅದು ಹಾಗೆ ಮಾಡುವುದು ಸರಿಯಾ?
ಏನು ಎಂತಮ್ಮ, ನಮಗೆ ಗೊತ್ತಿಲ್ಲಪ್ಪ.
ಕಾಣಿಕೆಗೆ ಹಣ ಹಾಕಿ ಹೋಗಿದ್ದಾರೆ, ನಿಮ್ಗೆ ಗೊತ್ತಿಲ್ಲಲ್ಲ, ಅವರಿಗೆ ಬರ್ಲಿಕ್ಕೆ ಆಗುದಿಲ್ಲ, ಅವ್ರು ಬರ್ಬೇಕಲ್ಲ.
ಯಾವ ಕಾಣಿಕೆ ಯಾವ ಇದು ನನಗೆ ಗೊತ್ತಿಲ್ಲ.
ಲಾಸ್ಟ್ ಯಾರು ಬಂದಿದ್ದಾರೆ ಅವರು ಬರ್ಲಿ, ಅವ್ರು ಯಾಕೆ ಅದು ಮಾಡಿ ಹೋಗಿದ್ದಾರೆ ಅಂತ ಕೇಳಿ ಅವ್ರ ಹತ್ರ.
ಅಮ್ಮ, ನನಗೆ ಗೊತ್ತಿಲ್ಲ,
ಇದೆಲ್ಲ ನಿಮ್ಮ ಸಂಘದಲ್ಲಿ ರೂಲ್ಸ್ ಉಂಟು ಹಾಗೆಲ್ಲ ಹಾಕಿ ಹೋಗ್ಲಿಕ್ಕೆ?
ನಮಗೆ ಗೊತ್ತಿಲ್ಲಪ್ಪ. ಹಿಂದೆ ನಾವು ಮನೆ ಬಾಗಿಲಿಗೆ ಬಂದಿದ್ದೀವಿ ಜುಬೇದಕ್ಕ, ಹಿಂದೆ ಬಂದಿದ್ದೀವ ಜುಬೇದಕ್ಕ.
ರಕ್ತ ಇದೆ, ಹಾ, ಹಾಳಾಗಿ ಹೋಗ್ಲಿ, ರಕ್ತ ಇದಾಗಿ ಹೋಗ್ಲಿ, ತೆಗ್ದವರೆಲ್ಲ ಹಾಗೆ ಹೋಗ್ಲಿ ಅಂತ ಹಾಕಿದ್ರಲ್ಲ, ಅವ್ರು ನೋಡ್ಬೋದು.
ಅದು ಗೊತ್ತಿಲ್ಲ, ಹರಕೆ ಹಾಕಬಹುದು, ಅದು ಆಯ್ತಾ?
ಮತ್ತೆ ನೀವು ಯಾಕೆ ಬಂದದ್ದು? ಹಾ,
ಹರಕೆ ಹಾಕಿ
ಇವಾಗ ಆಗ್ಬೋದು ಮಾರ್ರೆ, ಎಂತ ನಾವು
ಅಲ್ಲ, ಮೊನ್ನೆ ಯಾಕೆ ಹರಕೆ ಹಾಕಿ ಹೋದದ್ದು? ಇಷ್ಟು ದಿನ ಇರ್ಲಿಲ್ವಾ ಹರಕೆ ಹಾಕ್ಲಿಕ್ಕೆ ಅವರು?
ಭಗವಂತ ಇರ್ತಾನಲ್ಲ, ನೋಡ್ತಾರೆ ಬಿಡಿ.
ಸಾಲ ಕ್ಲೋಸ್ ಮಾಡಿಬಿಟ್ರೆ ರಗಳೆ ಉಂಟಾ?
ನಿಮ್ಮ ದೇವರು ನಮ್ಮ ದೇವರೆಲ್ಲ ಒಂದೇ.
ಇವರ ಮನೆ ಬಾಗಿಲಿಗೆ ಬರುವ ಕೆಲಸನೇ ಇಲ್ವೇ?
ಮಾಡಿ ವಿಡಿಯೋ ಮಾಡಿ.
ಈ ವಿಡಿಯೋ ನನ್ನ ಹತ್ರ ನೀವು ಮಾಡಿ ಮಾಡಿ ಅಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ದಾರೆ, ಅವರ ಹತ್ರ ಹೋಗಿ ಹೇಳಿ.
ನೀವು ಅಲ್ಲಿಂದ ಬರುವಾಗ ಹೀಗೆ ಮಾಡ್ತಾ ಇದ್ದೀರಿ, ನಾವು
ಹಾ, ಮಾಡ್ಬೇಕಲ್ಲ.
ಅದಕ್ಕೆ ನಾವು
ಮಾಡ್ಬೇಕು.
ಲಾಸ್ಟ್ ಟೈಮ್ ನಿಮ್ಮವರು ನಮ್ಗೆ ತೋರಿಸಿಕೊಟ್ಟದ್ದು ಹಾಗೆ ಮಾಡ್ಲಿಕ್ಕೆ, ಗೊತ್ತುಂಟಾ?
ಅದೇ ನೀವು ಅಲ್ಲ, ನಾನು ಹೇಳ್ತೇನೆ, ನಾನು ಮೂರ್ಖಳು, ಮಾಡುವವರು ಮೂರ್ಖರೇ.
ನಿಮ್ಮವರೇ ಹೇಳಿದ್ರು. ಹೌದು. ಹಾ ಹಾ, ಅದ ಅಲ್ಲಿ ಉಂಟಲ್ಲ ನಿಮ್ಮ.
ವಿಡಿಯೋ ಮಾಡ್ತಾರಲ್ಲ ಮೂರ್ಖರೇ ಅಂತ. ಅದೊಂದು ಎಂತ ವಿಚಿತ್ರ, ನಿಮ್ಮವರೇ ಕಲಿಸಿದ್ದು. ನೀವು ಮಾಡ್ತಿದ್ದೀರಲ್ಲ, ಮಾಡ್ಕೊಂಡು ಬಂದ್ರಿ. ನಾವು ವಿಡಿಯೋ ಮಾಡಿದೀವ, ಫೋಟೋ ತೆಗೆದ್ರೆ ವಿಡಿಯೋ ಮೊಬೈಲ್ ಇಟ್ಕೊಂಡಿದ್ದಾಗ
ಹೌದು, ಮಾಡ್ಬೇಕಲ್ಲ, ಬೇಕಲ್ಲ. SP ಅವರು ಮನೆ ಮನೆಗೆ ಬಂದವರದ್ದು ಭೇಟಿ ನಾವು ಪ್ರೊಸೀಜರ್ ಕೊಡ್ಲೇಬೇಕಲ್ಲ. ನಿಮ್ಗೆ ಯಾರು ಹೇಗೆ ಕಳಿಸಿದ್ದಾರೆ?
ನಮಗೆ ಹಿಂದಿನಿಂದಲೂ ವಾರದ ಸಭೆಯನ್ನು ಕೂತ್ಕೊಂಡು ನಾವು ಫೋಟೋ ತೆಗ್ತಿದ್ವಿ.
ಹಾ,
ಹಿಂದಿನಿಂದಲೂ ಇಲ್ವಾ? ವಾರದ ಸಭೆಯಿಂದ ನೀವೇ ನಿಲ್ಲಿಸಿದ್ದು ವಾರದ ಸಭೆಯಿಂದ ಈಗ 4 ವಾರದಿಂದ.
ಯಾರು ನಿಲ್ಲಿಸಿದ್ದು? ಈಗ ಯಾರು ನಿಲ್ಲಿಸಿದ್ದು?
ಹಿಂದೆ ಎಷ್ಟು ಚಂದ ಮೀಟಿಂಗ್ ಮಾಡ್ತಿದ್ವಿ, ಎಷ್ಟು ಸಂಘ ಮೀಟಿಂಗ್ ಮಾಡ್ಕೊಂಡು ಈಗ
ಹೌದಾ? ಎಷ್ಟು ಜನದ ಜೀವನ ಹೋಗಿದ್ರಂತ ಗೊತ್ತುಂಟು ಇದರ ವಿಷಯದಲ್ಲಿ?
ಹೌದು ಜೀವನ ಹೀಗೆ ಆಗಿದೆ. 3 ಲಕ್ಷ ಲೋನ್ ತಗೊಂಡು ನಾವು ಕೊಟ್ಟಿದ್ದೀವಲ್ಲ, ಅದು ದೊಡ್ಡದ.
ಹಾ ಹಾ, ಕೊಟ್ಟದೆ ಅದು ನಿಮ್ಗೆ ಸ್ಯಾಲ್ರಿ ಬರ್ಬೇಕಲ್ಲ.